ಈಗ ರೋಹಿತ್ ಮತ್ತೆ ವಿಡಿಯೋ ಅಂದರೆ ಮತ್ತೆ ರಾಹುಲ್ ಅವರ ವಿಡಿಯೋ ಇದೆಯಲ್ಲ, ಅದು ಸಖತ್ ವೈರಲ್ ಆಗ್ತಾ ಇದೆ. ಮಳೆ ಇದೆ, ಮಳೆಯಲ್ಲೂ ಕೂಡ ಈ ಕಾರನ್ನು ಹತ್ತಿರುವಂಥ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಮಳೆಯಲ್ಲೇ ರೋಹಿತ್ ಮತ್ತು ದ್ರಾವಿಡ್ ಕಾರು ಹತ್ತಿರುವಂಥ ವಿಡಿಯೋ ಇದೆಯಲ್ಲ, ಅದು ಸಾಕಷ್ಟು ವೈರಲ್ ಆಗ್ತಾ ಇದೆ. ರೆಸ್ಟೋರೆಂಟಿಂದ ಡಿನ್ನರ್ ಮುಗಿಸಿ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಮಳೆ ಆಗತ್ತೆ. ಆ ಭಾರಿ ಮಳೆಗೆ ಹಾಗೆ ರೋಹಿತ್ ಮತ್ತು ರಾಹುಲ್ ಇಬ್ಬರು ಕೂಡ ಓಡೋಡಿ ಬಂದು ಆ ಕಾರನ್ನು ಹತ್ತಿರುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ರಿ. ಮಳೆಯನ್ನು ಕೂಡ ಲೆಕ್ಕಿಸದೆ ರೋಹಿತ್ ಮತ್ತು ದ್ರಾವಿಡ್ ಕಾರು ಹತ್ತಿದ್ದಾರೆ. ಸೊ ಮಳೆಯನ್ನು ಲೆಕ್ಕಿಸದೆ ಓಡಿ ಹೋಗಿ ಕಾರು ಚಲಾವಣೆ ಮಾಡಿರುವಂಥದ್ದು. ಸೊ ಇದರ ಹಿಂದೆಯೇ ರಾಹುಲ್ ದ್ರಾವಿಡ್ ಅವರು ಕೂಡ ಇರ್ತಾರೆ. ಆರಂಭದಲ್ಲಿ ಮೊದಲು ರೋಹಿತ್ ಅವರು ಓಡಿ ಹೋಗ್ತಾರೆ, ತದನಂತರ ರಾಹುಲ್ ದ್ರಾವಿಡ್ ಅವರು ಕೂಡ ಇರ್ತಾರೆ. ಅಂದರೆ ಡಿನ್ನರ್ಗೆ ಬಂದಿರ್ತಾರೆ ರೆಸ್ಟೋರೆಂಟ್ಗೆ, ಅಲ್ಲಿಂದ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಸೊ ಮಳೆ ಬರ್ತಾನೆ ಇರುತ್ತೆ. ಆ ಮಳೆಯಲ್ಲೂ ಕೂಡ ರೋಹಿತ್ ಮತ್ತು ದ್ರಾವಿಡ್ ಅವರು ಓಡಿ ಹೋಗಿ ಕಾರನ್ನು ಚಲಾಯಿಸಿದ್ದಾರೆ. ಸೊ ವೇಟ್ ಮಾಡ್ತಾರೆ, ಕಾದು ಕಾದು ನೋಡ್ತಾರೆ. ಸೊ ತದನಂತರ ಹಾಗೆ ಆ ಮಳೆಯಲ್ಲೇ ಓಡಿ ಹೋಗಿ ಕಾರು ಚಲಾಯಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.